ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. 21ನೇ ಶತಮಾನದ ಆತಂಕಗಳು ಮತ್ತು ಗಾಂಧೀಜಿಯವರ ವಿಚಾರಗಳು ಪ್ರತಿಪಾದಿಸುವ ಪರಿಹಾರಗಳು ಈ ಒಂದು ಪ್ರಬಂಧ. 21ನೇ ಶತಮಾನದ ಆತಂಕಗಳು ಮತ್ತು ಗಾಂಧೀಜಿಯವರ ವಿಚಾರಗಳು ಪ್ರತಿಪಾದಿಸುವ ಪರಿಹಾರಗಳು ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ಪೀಠಿಕೆ. 21ನೇ ಶತಮಾನದಲ್ಲಿ ವ್ಯಾಪಕವಾದ ಸಮಸ್ಯೆಗಳು ಸಾಮಾಜಿಕ, ರಾಜಕೀಯ, ಆರ್ಥಿಕ ಹಾಗೂ ಪರಿಸರ ಅವನತಿ. 21ನೇ ಶತಮಾನದಲ್ಲಿ ವ್ಯಾಪಕವಾದ ಸಮಸ್ಯೆಗಳು ಯಾವಂದರೆ ಸಾಮಾಜಿಕ, ರಾಜಕೀಯ, ಆರ್ಥಿಕ ಹಾಗೂ ಪರಿಸರ ಅವನತಿ ಮತ್ತು ಜಾಗತಿಕ ಸಂಘರ್ಷಗಳು ಸೇರಿದಂತೆ ಅಭೂತಪೂರ್ವ ಸವಾಲುಗಳಿಂದ ಗುರುತಿಸಲ್ಪಟ್ಟಿವೆ. ಅಭೂತಪೂರ್ವ ಸವಾಲುಗಳಿಂದ ಗುರುತಿಸಲ್ಪಟ್ಟಿವೆ. ಇನ್ನು ವಿಷಯದ ವಿವರಣೆ. 21ನೇ ಶತಮಾನದಲ್ಲಿ ಎದುರಿಸುತ್ತಿರುವ ಸವಾಲುಗಳು ಯಾವುವು ಅಂದ್ರೆ ಅಹಿಂಸೆ, ಸರಳತೆ ಮತ್ತು ಸ್ವಾವಲಂಬನೆಯಲ್ಲಿ ಬೇರೂರಿರುವ ಗಾಂಧೀಜಿಯವರ ತತ್ವಗಳು ಆಧುನಿಕ ಯುಗದ ಬಹುಮುಖ ಸಮಸ್ಯೆಗಳನ್ನು ಪರಿಹರಿಸಲು ಅಮೂಲ್ಯವಾದ ಒಳನೋಟಗಳನ್ನು ನೀಡುತ್ತದೆ. ಗಾಂಧೀಜಿಯವರ ತತ್ವಗಳು ಆಧುನಿಕ ಯುಗದ ಬಹುಮುಖ ಸಮಸ್ಯೆಗಳನ್ನು ಪರಿಹರಿಸಲು ಅಮೂಲ್ಯವಾದ ಒಳನೋಟಗಳನ್ನು ನೀಡುತ್ತದೆ. ಇದಲ್ಲದೆ ತಂತ್ರಜ್ಞಾನ ಚಾಲಿತ ಸಂಪರ್ಕ ಕಡಿತಗೊಳಿಸುವಿಕೆ ಮತ್ತು ಪ್ರತ್ಯೇಕತೆಯ ಒಂದು 21ನೇ ಶತಮಾನವು ಎದುರಿಸುತ್ತಿರುವ ಸವಾಲುಗಳಾಗಿವೆ ಇವೆಲ್ಲ ಅಂತ ಹೇಳ್ಬೋದು. ಇನ್ನು ಗಾಂಧೀಜಿಯವರು ತತ್ವಶಾಸ್ತ್ರದಲ್ಲಿ ಸುತ್ತುವರೆದಿದ್ದು ನೈತಿಕ ಜೀವನಕ್ಕಾಗಿ ಟೈಮ್ಲೆಸ್ ಮಾರ್ಗದರ್ಶನವನ್ನು ನೀಡುತ್ತದೆ. ನೈಜ ಮತ್ತು ಅರ್ಥಪೂರ್ಣ ಸಂಪರ್ಕಗಳನ್ನು ಬೆಳೆಸಲು, ಸಾಮಾಜಿಕ ಒಗ್ಗಟ್ಟನ್ನು ಉತ್ತೇಜಿಸಲು ಮತ್ತು ಆಧುನಿಕ ಜೀವನ ಶೈಲಿಯಿಂದ ಉಂಟಾಗುವ ಮಾನಸಿಕ ಆರೋಗ್ಯ ಸವಾಲುಗಳನ್ನು ಪರಿಹರಿಸಲು ಪ್ರೋತ್ಸಾಹಿಸುತ್ತದೆ. ಗಾಂಧೀಜಿಯವರ ತತ್ವಗಳು ಮತ್ತು ಆದರ್ಶಗಳು ಎಲ್ಲ ವರ್ಗಗಳು, ವಿಶೇಷವಾಗಿ ಬಡವರು ಮತ್ತು ಹಿಂದುಳಿದವರ ನೋವನ್ನು ಅರ್ಥ ಮಾಡಿಕೊಂಡು ಅವರ ಅಗತ್ಯತೆಗಳನ್ನು ಪೂರೈಸುವ ನಿಟ್ಟಿನಲ್ಲಿದ್ದವು. ಇವೆಲ್ಲ ಗಾಂಧೀಜಿಯವರ ಏನು ತತ್ವಗಳದಾವಲ್ಲ ಅಥವಾ ಅವರ ಬಗೆಹರಿಸಿರುವಂಥ ಸಮಸ್ಯೆಗಳು ಎಲ್ಲ ಬಡವರ ಹಾಗೂ ಹಿಂದುಳಿದ ವರ್ಗವರ ಅವರ ಸಮಸ್ಯೆಗಳನ್ನು, ಅಗತ್ಯತೆಗಳನ್ನು ಅರ್ಥ ಮಾಡ್ಕೊಂಡು ಬರೆದಂಥ ಒಂದಾಗಿರೋದ್ರಿಂದ ಪೂರೈಸುವ ನಿಟ್ಟಿನಲ್ಲಿದ್ದವು. ಗಾಂಧೀಜಿಯವರು ಜಾತಿ ಮತಗಳ ಭೇದವಿಲ್ಲದೆ ಪ್ರತಿಯೊಬ್ಬ ವ್ಯಕ್ತಿಯು ಸಮಾನ ಹಕ್ಕುಗಳನ್ನು ಅನುಭವಿಸುವ ಸಮಾಜವನ್ನು ಕಲ್ಪಿಸಿದವರು. ಗ್ರಾಮೀಣ ಅಭಿವೃದ್ಧಿ, ಸಮುದಾಯ ಆಧಾರಿತ ಆರ್ಥಿಕತೆಗಳು ಮತ್ತು ವಿಕೇಂದ್ರೀಕೃತ ಆಡಳಿತ ಮೇಲಿನ ಅವರ ಒತ್ತು ಸಾಮಾಜಿಕ ಅಸಮಾನತೆಗಳನ್ನು ನಿವಾರಿಸಲು ಮತ್ತು ಅಂತರ್ಗತ ಸಮಾಜಗಳನ್ನು ನಿರ್ಮಿಸುವ ಪ್ರಯತ್ನಗಳೊಂದಿಗೆ ಹೊಂದಾಣಿಕೆಯಾಗುತ್ತದೆ.
ಗಾಂಧೀಜಿಯವರ ದೃಷ್ಟಿಕೋನವು ಸಮಾಜದ ಮಾನವ ನಿರ್ಮಿತ ಅಡೆತಡೆಗಳನ್ನು, ಸಂಸ್ಕೃತಿಯನ್ನು ನಾವು ಅನುಕರಿಸಬೇಕಾದಾಗ ಆ ಸಂಪ್ರದಾಯಗಳ ಉತ್ತಮವಾದ ಎಲ್ಲವನ್ನು ನಾವು ಸ್ವಾಗತಿಸಬೇಕು ಎಂದು ಹೇಳಿದ್ದಾರೆ. ಗಾಂಧಿ ತತ್ವಗಳು ಮೌಲ್ಯಯುತವಾದದ್ದು ಒಳನೋಟಗಳನ್ನು ನೀಡುತ್ತದೆ. ಇನ್ನು ಗಾಂಧೀಜಿಯವರ ದೃಷ್ಟಿಕೋನವು ಸಮಾಜದ ಮಾನವ ನಿರ್ಮಿತ ಅಡೆತಡೆಗಳನ್ನು, ಸಂಸ್ಕೃತಿಯನ್ನು ನಾವು ಅನುಕರಿಸಬೇಕಾದಾಗ ಆ ಸಂಪ್ರದಾಯಗಳ ಉತ್ತಮವಾದ ಎಲ್ಲವನ್ನು ನಾವು ಸ್ವಾಗತಿಸಬೇಕು ಎಂದು ಹೇಳಿದ್ದಾರೆ. ಇನ್ನು ಕೊನೆಯದಾಗಿ ಉಪಸಂಹಾರ. ಗಾಂಧೀಜಿಯವರ ಸಂದೇಶವು ಭರವಸೆ ಮತ್ತು ಸ್ಫೂರ್ತಿಯ ದಾರಿದೀಪವಾಗಿ ಪ್ರತಿಧ್ವನಿಸುತ್ತದೆ. ಗಾಂಧೀಜಿಯವರ ಸಂದೇಶವು ಭರವಸೆ ಮತ್ತು ಸ್ಫೂರ್ತಿ ದಾರಿದೀಪವಾಗಿ ಪ್ರತಿನಿಧಿಸುತ್ತದೆ. ಗಾಂಧೀಜಿಯವರ ಬುದ್ಧಿವಂತಿಕೆಗೆ ಗಮನ ಕೊಡೋಣ ಮತ್ತು ಜಗತ್ತಿನಲ್ಲಿ ನಾವು ನೋಡಲು ಬಯಸುವ ಬದಲಾವಣೆ ಆಗಲು ಶ್ರಮಿಸೋಣ. ಗಾಂಧೀಜಿಯವರ ಬುದ್ಧಿವಂತಿಕೆ ಗಮನ ಕೊಡೋಣ ಮತ್ತು ಜಗತ್ತಿನಲ್ಲಿ ನಾವು ನೋಡಲು ಬಯಸುವ ಬದಲಾವಣೆಯನ್ನು ಶ್ರಮಿಸೋಣ ಎಂದು ಹೇಳುತ್ತಾ ಇವತ್ತಿನ ಈ ಒಂದು 21ನೇ ಶತಮಾನದ ಆತಂಕಗಳು ಮತ್ತು ಗಾಂಧೀಜಿಯವರ ವಿಚಾರಗಳು ಪ್ರತಿಪಾದಿಸುವ ಪರಿಹಾರಗಳು. ನಿಮಗೂ ಕೂಡ ವಿಡಿಯೋ ಇಷ್ಟವಾದ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.